ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಸಮೀನಾ ಫಹಾದ್. ರಾಜ್ಯ ಮುಖ್ಯ ಚುನಾವಣಾಧಿಕಾರಿಯ ಜಾಲತಾಣ ಮತ್ತು ಚುನಾವಣಾ ಆಯೋಗದ ಮತದಾರರ ಸೇವಾ ಪೋರ್ಟಲ್ನಲ್ಲಿ ರಾಜ್ಯದ 2024ರ ಅವಧಿಯ ಮತದಾರರ ಪಟ್ಟಿಗಳೇ ಕಾಣಿಸುತ್ತಿಲ್ಲ. ಆದರೆ 2025ರ ಕರಡು ಅಂತಿಮ ಮತ್ತು ಹೆಚ್ಚುವರಿ ಮತದಾರರ ಪಟ್ಟಿಗಳು ಯಾವುದೇ ಸಮಸ್ಯೆ ಇಲ್ಲದೆ ಡೌನ್ಲೋಡ್ ಆಗುತ್ತಿವೆ ಎಂದು ಪ್ರಜಾವಾಣಿ ವರದಿ ಮಾಡಿದೆ.
2024ರ ಲೋಕಸಭಾ ಚುನಾವಣೆಯಲ್ಲಿ ಮಹದೇವಪುರ ಕ್ಷೇತ್ರದಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ಮತದಾರರನ್ನು ಅಕ್ರಮವಾಗಿ ಸೇರಿಸಲಾಗಿದೆ ಎಂದು ಲೋಕಸಭೆಯ ವಿರೋಧ ಪಕ್ಷದ ನಾಯಕ rahul gandhi ಗುರುವಾರ ಆರೋಪಿಸಿದ್ದರು. ಈ ಆರೋಪದ ಬೆನ್ನಲ್ಲೇ ಚುನಾವಣಾ ಆಯೋಗವು ಮತದಾರರ ಪಟ್ಟಿಯನ್ನು ತೆಗೆದುಹಾಕಿದೆ ಎಂದು ಶುಕ್ರವಾರ ಆಪಾದಿಸಿದರು. ಇದನ್ನು ಪರಿಶೀಲಿಸುವ ಸಲುವಾಗಿ ರಾಜ್ಯ ಮುಖ್ಯ ಚುನಾವಣಾಧಿಕಾರಿಯ ಅಧಿಕೃತ ಜಾಲತಾಣದಲ್ಲಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಮತದಾರರ ಪಟ್ಟಿಯನ್ನು ಡೌನ್ಲೋಡ್ ಮಾಡಲು ಯತ್ನಿಸಲಾಯಿತು. ಆದರೆ ಯಾವುದೇ ಕಡತಗಳು ಡೌನ್ಲೋಡ್ ಆಗಲಿಲ್ಲ. ಮತದಾರರ ಪಟ್ಟಿಯನ್ನು ಡೌನ್ಲೋಡ್ ಮಾಡಲು ರಾಜ್ಯ, ಜಿಲ್ಲೆ, ವಿಧಾನಸಭಾ ಕ್ಷೇತ್ರ, ಪಾರ್ಟ್ ಸಂಖ್ಯೆ, ಮತದಾರರ ಪಟ್ಟಿಯ ವರ್ಷ ಮತ್ತು ಜಾಲತಾಣದಲ್ಲಿ ಗೋಚರಿಸುವ ಕ್ಯಾಪ್ಚಾ ಕೋಡ್ ಅನ್ನು ತುಂಬಿಸಬೇಕು. ಈ ಎಲ್ಲ ವಿವರಗಳನ್ನು ಸರಿಯಾಗಿ ತುಂಬಿದ ನಂತರವೂ ಮತದಾರರ ಪಟ್ಟಿ ಡೌನ್ಲೋಡ್ ಆಗುತ್ತಿಲ್ಲ. ಮಹದೇವಪುರ ಕ್ಷೇತ್ರದ ಯಾವುದೇ ಪಾರ್ಟ್ನ ಮತದಾರರ ಪಟ್ಟಿ ಡೌನ್ಲೋಡ್ಗೆ ವಿವರಗಳನ್ನು ನಮೂದಿಸಿದರೆ ವಾರ್ನಿಂಗ್ ಸಕ್ಸಸ್ ಎಂಬ ಸಂದೇಶ ಬಿತ್ತರವಾಗುತ್ತದೆ. ಆದರೆ ಯಾವುದೇ ಕಡತ ಡೌನ್ಲೋಡ್ ಆಗುತ್ತಿಲ್ಲ. ಬಿಟಿಎಂ ಬಡಾವಣೆ, ವರುಣ, ಚಾಮರಾಜ, ದಾಸರಹಳ್ಳಿ, ಗೋವಿಂದರಾಜನಗರ ಕ್ಷೇತ್ರಗಳ ವಿವರವನ್ನು ನಮೂದಿಸಿದಾಗಲೂ ಯಾವುದೇ ಕಡತ ಡೌನ್ಲೋಡ್ ಆಗುತ್ತಿಲ್ಲ. ಬದಲಿಗೆ ಇನ್ವ್ಯಾಲಿಡ್ ಕ್ಯಾಪ್ಚಾ, ಎರರ್ ಎಂಬ ಸಂದೇಶಗಳು ಬರುತ್ತಿವೆ. ಸರಿಯಾದ ವಿವರಗಳನ್ನು ನಮೂದಿಸಿ ಹಲವು ಬಾರಿ ಯತ್ನಿಸಿದರೂ ಎರರ್ ಸಂದೇಶಗಳು ಬರುತ್ತಿವೆಯೇ ಹೊರತು ಮತದಾರರ ಪಟ್ಟಿ ಡೌನ್ಲೋಡ್ ಆಗುತ್ತಿಲ್ಲ ಎಂದು ಪ್ರಜಾವಾಣಿಯ ವರದಿಯಲ್ಲಿ ಹೇಳಲಾಗಿದೆ.
ಧರ್ಮಸ್ಥಳದಲ್ಲಿ ಮೃತದೇಹಗಳನ್ನು ಹೂತು ಹಾಕಿರುವ ಆರೋಪಕ್ಕೆ ಸಂಬಂಧಿಸಿ ಸಾಕ್ಷಿ ದೂರುದಾರ ಬಾಹುಬಲಿ ಬೆಟ್ಟಕ್ಕೆ ತೆರಳುವ ದಾರಿಯ ಪಕ್ಕದಲ್ಲಿ ಜಾಗವನ್ನು ತೋರಿಸಿದ್ದು, ಅಲ್ಲೇ ಅಗೆಯಲಾಗುತ್ತಿದೆ. ಹೊಸ ಜಾಗದಲ್ಲಿ ವಿಶೇಷ ತನಿಖಾ ತಂಡವು ಶೋಧ ಕಾರ್ಯ ನಡೆಸಿದೆ.
ಸಾಕ್ಷಿ ದೂರುದಾರ ಧರ್ಮಸ್ಥಳ ಗ್ರಾಮದ ಬಾಹುಬಲಿ ಬೆಟ್ಟಕ್ಕೆ ತೆರಳುವ ದಾರಿಯ ಪಕ್ಕದಲ್ಲಿ ಜಾಗವನ್ನು ತೋರಿಸಿದ್ದು ಅಲ್ಲೇ ಅಗೆಯಲಾಗುತ್ತಿದೆ. ಪುತ್ತೂರು ಉಪವಿಭಾಗಾಧಿಕಾರಿ ಸ್ಟೆಲ್ಲಾ ವರ್ಗೀಸ್, ಎಸ್ಪಿ ಜಿತೇಂದ್ರ ಕುಮಾರ್ ದಯಾಮ, ವಿಧಿವಿಜ್ಞಾನ ತಜ್ಞರು ಸ್ಥಳದಲ್ಲಿದ್ದಾರೆ. ಸಾಕ್ಷಿ ದೂರುದಾರ ಮೃತದೇಹಗಳನ್ನು ಹೂತಿರುವ ಕುರಿತು ಧರ್ಮಸ್ಥಳ ಗ್ರಾಮದಲ್ಲಿ ಒಟ್ಟು 15 ಜಾಗಗಳನ್ನು ತೋರಿಸಿದ್ದು, ಅವುಗಳಲ್ಲಿ 14 ಜಾಗಗಳ ಶೋಧ ಕಾರ್ಯ ಪೂರ್ಣಗೊಂಡಿದೆ. ಇವುಗಳಲ್ಲಿ 2 ಕಡೆ ಮಾತ್ರ ಮೃತದೇಹಗಳ ಅವಶೇಷ ಸಿಕ್ಕಿದೆ. ಆತ ಮೊದಲ ದಿನ ತೋರಿಸಿದ್ದ 13ನೇ ಜಾಗದಲ್ಲಿ ಇನ್ನಷ್ಟೇ ಶೋಧ ಕಾರ್ಯ ನಡೆಯಬೇಕಿದೆ.
ಲೋಕಸಭೆ ಚುನಾವಣೆಯಲ್ಲಿ ಮತಗಳ್ಳತನ ನಡೆದಿರುವ ಬಗ್ಗೆ ಕಾನೂನು ಇಲಾಖೆ ಪರಿಶೀಲನೆ ನಡೆಸಲಿದೆ. ಅವರು ನೀಡುವ ಶಿಫಾರಸಿನ ಅನ್ವಯ ಕಾನೂನಿನ ಕ್ರಮ ಕೈಗೊಳ್ಳಲಾಗುವುದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಚುನಾವಣೆಗಳಲ್ಲಿ ಇವಿಎಂಗಳಲ್ಲಿ, ಮತದಾರರ ಪಟ್ಟಿಗಳಲ್ಲಿ ಕೈವಾಡ ನಡೆಯುತ್ತಿದೆ ಎಂದು ನಾವು ಮೊದಲಿನಿಂದಲೂ ಹೇಳುತ್ತಾ ಬಂದಿದ್ದೇವೆ ಎಂದಿದ್ದಾರೆ.
ಮೈಸೂರಲ್ಲಿ ಪತ್ರಕರ್ತರ ಜೊತೆ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಪರಿಶೀಲನಾ ಕಾರ್ಯವನ್ನು ತ್ವರಿತವಾಗಿ ನಡೆಸಿ ವರದಿ ನೀಡಲು ಅಡ್ವೊಕೇಟ್ ಜನರಲ್ಗೆ ಸೂಚನೆ ನೀಡಲಾಗುವುದು. ಆದರೆ ಮತದಾರರ ಪಟ್ಟಿಯ ಸಂಬಂಧ ಸಂಪೂರ್ಣ ಅಧಿಕಾರವಿರುವುದು ಚುನಾವಣಾ ಆಯೋಗಕ್ಕೆ ಎಂದರು. rahul gandhi ಮಾಧ್ಯಮಗಳಲ್ಲಿ ಪ್ರದರ್ಶನ ಮಾಡಿದ್ದು ನಿಜ. bjp ಯವರು ತಪ್ಪು ಮಾಡಿ ಸುಳ್ಳು ಹೇಳುತ್ತಿದ್ದಾರೆ. ನಾವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ 16 ಸ್ಥಾನಗಳನ್ನು ಗೆಲ್ಲುವೆವು ಎಂದು ಆಂತರಿಕ ಸಮೀಕ್ಷೆ ತಿಳಿಸಿತ್ತು. ಆದರೆ ನಾವು ಗೆದ್ದದ್ದು 9 ಸ್ಥಾನಗಳನ್ನು ಮಾತ್ರ. rahul gandhi ಸಾಕ್ಷಿ ಸಮೇತ ಎಲ್ಲಾ ವಿಚಾರಗಳನ್ನು ತಿಳಿಸಿದ್ದಾರೆ. ಈ ಎಲ್ಲಾ ದಾಖಲೆಗಳು ರಾಜ್ಯ ಮತ್ತು ಕೇಂದ್ರ ಚುನಾವಣಾ ಆಯೋಗದ ಬಳಿ ಲಭ್ಯವಿದೆ. ಒಂದೇ ಸಣ್ಣ ಕೊಠಡಿಯಲ್ಲಿ 80 ಜನ ವಾಸ ಮಾಡಲು ಸಾಧ್ಯವೇ ಎಂದು ಪ್ರಶ್ನಿಸಿದರು.
ಆಪರೇಷನ್ ಸಿಂಧೂರ್ ಸಮಯದಲ್ಲಿ 5 ಯುದ್ಧ ವಿಮಾನಗಳು ಮತ್ತು ಇನ್ನೊಂದು ದೊಡ್ಡ ವಿಮಾನ ಸೇರಿದಂತೆ 6 ಪಾಕಿಸ್ತಾನಿ ವಿಮಾನಗಳನ್ನು ಹೊಡೆದು ಉರುಳಿಸಲಾಯಿತು ಎಂದು ಭಾರತೀಯ ವಾಯುಪಡೆಯ ಮುಖ್ಯಸ್ಥ air chief marshal AP Singh ಹೇಳಿದ್ದಾರೆ.
ಬೆಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾರತೀಯ ವಾಯುಪಡೆಯ ಮುಖ್ಯಸ್ಥ air chief marshal AP Singh ಈ ಹೇಳಿಕೆ ನೀಡಿದ್ದಾರೆ. ಶಹಬಾದ್ ಜಕೋಬಾಬಾದ್ ವಾಯುನೆಲೆಯಲ್ಲಿ ಪಾಕಿಸ್ತಾನಿ ವಾಯುಪಡೆಯ ಕೆಲವು F-16 fighter ಜೆಟ್ಗಳು ಸಹ ನಾಶವಾಗಿವೆ ಎಂದು ಅವರು ಹೇಳಿದ್ದಾರೆ. ಇದಲ್ಲದೆ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಮೂರಿಯಾ ಮತ್ತು ಚಕ್ಕಾಲದಂತಹ 2 ಕಮಾಂಡ್ ಮತ್ತು ನಿಯಂತ್ರಣ ಕೇಂದ್ರಗಳು ಸಹ ಹಾನಿಗೊಳಗಾಗಿವೆ ಎಂದರು. ಒಂದು ದೊಡ್ಡ ವಿಮಾನವನ್ನು ಕೂಡ ಹೊಡೆದುರುಳಿಸಲಾಗಿದ್ದು, ಅದು ವಾಯುಗಾಮಿ ಎಚ್ಚರಿಕೆ ಮತ್ತು ನಿಯಂತ್ರಣ ವ್ಯವಸ್ಥೆಯ ವಿಮಾನ ಆಗಿರಬಹುದು. ಇದನ್ನು ಸುಮಾರು 300 ಕಿಲೋಮೀಟರ್ ದೂರದಿಂದ ಹೊಡೆದುರುಳಿಸಲಾಗಿದೆ ಎಂದಿದ್ದಾರೆ. ಭಾರತ ಇತ್ತೀಚೆಗೆ ಖರೀದಿಸಿದ S-400 ವಾಯು ರಕ್ಷಣಾ ವ್ಯವಸ್ಥೆಯನ್ನು ಶ್ಲಾಘಿಸಿದ ಅವರು, ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಅದು ಅದ್ಭುತ ಕೆಲಸ ಮಾಡಿದೆ ಎಂದು ಹೇಳಿದ್ದಾರೆ. ಹಾಗೆ S-400 ಅನ್ನ ಗೇಮ್ ಚೇಂಜರ್ ಎಂದು ಅವರು ಕರೆದಿದ್ದಾರೆ.
ಗುಜರಾತ್ನ ವಲ್ಸದ್ ಪ್ರದೇಶದಲ್ಲಿ 16 ವರ್ಷದ ಅನಂತ ಅಹ್ಮದ್ ಎಂಬ ಹೆಣ್ಣು ಮಗಳು ಶಿವಂ ಮಿಸ್ತಿ ಎಂಬ ಯುವಕನಿಗೆ ರಾಖಿ ಕಟ್ಟಿರುವುದು ಎಲ್ಲರ ಕನ್ನಾಲಿಗಳನ್ನು ತಣಿಸಿದೆ. ಈಕೆ ಹೀಗೆ ರಾಖಿ ಕಟ್ಟಲು ಬಳಸಿದ ಕೈ ಈ ಶಿವಂನ ತಂಗಿಯದ್ದಾಗಿತ್ತು. 2024 ಸೆಪ್ಟೆಂಬರ್ನಲ್ಲಿ ಶಿವಂನ ತಂಗಿ ರಿಯಾ ತನ್ನ 9ನೇ ವರ್ಷದಲ್ಲಿ ಮೃತಪಟ್ಟಿದ್ದಳು. ಆಕೆಯ ಆ ಕೈಯನ್ನು ಅನಂತ ಅಹ್ಮದ್ಗೆ ಜೋಡಿಸುವ ಮೂಲಕ ವಿಶಿಷ್ಟ ಸೌಹಾರ್ದ ಕಥೆಯೊಂದು ಬಿಚ್ಚಿಕೊಳ್ಳುತ್ತದೆ.
ಈಗ 12ನೇ ತರಗತಿಯಲ್ಲಿ ಕಲಿಯುತ್ತಿರುವ ಅನಂತ ಅಹಮದ್ 2022ರಲ್ಲಿ ಉಂಟಾದ ವಿದ್ಯುತ್ ಅಪಘಾತದಿಂದಾಗಿ ತನ್ನ ಬಲಗೈಯನ್ನು ಸಂಪೂರ್ಣವಾಗಿ ಕಳ್ಕೊಳ್ಬೇಕಾಯಿತು. ಆಕೆಯ ಎಡಗೈ 20% ಮಾತ್ರ ಕೆಲಸ ಮಾಡುವ ಸಾಮರ್ಥ್ಯವನ್ನು ಹೊಂದಿತ್ತು. ಕಳೆದ ವರ್ಷದವರೆಗೆ ಈಕೆಗೆ ಬಲಗೈ ಇರಲಿಲ್ಲ, ಎಡಗೈ ಸರಿಯಾಗಿ ಕೆಲಸ ಮಾಡುತ್ತಲೂ ಇರಲಿಲ್ಲ. ಆದರೆ ಸೂರತ್ ಮೂಲದ ಎನ್ಜಿಒ ಒಂದು ಈ ಮಿಸ್ತ್ರಿ ಕುಟುಂಬದ ಜೊತೆ ಸಂಪರ್ಕ ಏರ್ಪಡಿಸಿದೆ. ಮುಂಬೈಯಲ್ಲಿ ವಾಸವಾಗಿರುವ ಈ ಅನಂತ ಅಹಮದ್ ಅವರಿಗೆ ಶಿವಂಳ ತಂಗಿಯ ಕೈಯನ್ನು ಜೋಡಿಸುವ ಏರ್ಪಾಟ್ ಮಾಡಿದೆ. ಅದರ ಭಾಗವಾಗಿ ಇದೀಗ ಅನಂತ ಬಲಗೈಯನ್ನು ಹೊಂದಿದ್ದಾಳೆ. ನಾನು ಆಕೆಯ ಬಲಗೈಯನ್ನು ಮುಟ್ಟಿದೆ. ನನಗೆ ನನ್ನ ಮಗಳ ಕೈಯನ್ನು ಮುಟ್ಟಿದ ಅನುಭವವಾಯಿತು. ರಿಯಾ ನಮ್ಮ ಕುಟುಂಬದ ಏಕೈಕ ಮಗಳಾಗಿದ್ದಳು ಎಂದು ಶಿವಂರ ತಂದೆ ಬಾಬಿ ಮಿಸ್ತ್ರಿ ಭಾವುಕವಾಗಿ ಹೇಳಿದ್ದಾರೆ.
2022ರಲ್ಲಿ 4ನೇ ತರಗತಿಯ ವಿದ್ಯಾರ್ಥಿನಿಯಾಗಿದ್ದ ರಿಯಾ ಮೃತಪಟ್ಟಿದ್ದಳು. ತೀವ್ರ ಜ್ವರದ ಕಾರಣಕ್ಕಾಗಿ ಆಕೆಯನ್ನು ಆಸ್ಪತ್ರೆಗೆ ಸಾಗಿಸಲಾಗಿತ್ತು. ಅಂತಿಮವಾಗಿ ಆಕೆ ಬ್ರೈನ್ ಹ್ಯಾಮರೇಜ್ನಿಂದ ಸಾವಿಗೀಡಾದಳು. ಇದೇ ಸಂದರ್ಭದಲ್ಲಿ ಡೊನೇಟ್ ಲೈಫ್ ಎಂಬ ಎನ್ಜಿಒ ಸಂಘಟನೆಯು ಈ ಕುಟುಂಬವನ್ನು ಸಂಪರ್ಕಿಸಿದಲ್ಲದೆ ಆಕೆಯ ಕೈಯನ್ನು ದಾನ ಮಾಡುವಂತೆ ವಿನಂತಿಸಿತು. ಕಳೆದ ಸೆಪ್ಟೆಂಬರ್ನಲ್ಲಿ ಅನಂತಳಿಗೆ ಕೈಯನ್ನ ಜೋಡಿಸಲಾಯಿತು. ಮನೆಯ ರಾಖಿ ಬಂಧನದ ವೇಳೆ ಅನಂತ ತನ್ನ ಹೆತ್ತವರೊಂದಿಗೆ ವಲ್ಸದ್ಗೆ ಆಗಮಿಸಿದ್ದಳು. ಎರಡೂ ಕುಟುಂಬಗಳು ಭಾವುಕವಾದವು. ಅನಂತಳ ತಂದೆ ಅಖಿಲ್ ಅಹಮದನನ್ನ ಪ್ರಿಯಾಳ ತಂದೆ ಬಾಬಿ ಮಿಸ್ತ್ರಿ ಆಲಂಗಿಸಿ ಕಣ್ಣೀರುಳಿಸಿದರು. ಈ ಕಾರ್ಯಕ್ರಮ ನಮಗೆ ಗೊತ್ತಿರಲಿಲ್ಲ. ಇದನ್ನ ಎನ್ಜಿಒ ಸಂಘಟಿಸಿದೆ. ನಮ್ಮ ಮನೆಗೆ ಅನಂತ ಮತ್ತು ಕುಟುಂಬ ಬಂದದ್ದನ್ನ ನೋಡಿ ಅಪಾರ ಖುಷಿಯಾಯಿತು. ನಾವು ಶಿವಂಗೆ ರಾಖಿ ಕಟ್ಟುವುದಕ್ಕಾಗಿ ಬಂದಿದ್ದೇವೆ ಎಂದು ಅವರು ಹೇಳಿದರು. ನಮ್ಮ ಕಣ್ಣು ತುಂಬಿ ಬಂದಿತ್ತು ಎಂದು ಬಾಬಿ ಮಿಸ್ತ್ರಿ ಹೇಳಿದ್ದಾರೆ. ಅನಂತ ಉತ್ತರ ಪ್ರದೇಶದಲ್ಲಿರುವ ತನ್ನ ಕುಟುಂಬಿಕರ ಮನೆಗೆ ಹೋಗಿದ್ದಳು. ಟೆರೆಸ್ನಲ್ಲಿ ಆಡುತ್ತಿದ್ದಾಗ ವಿದ್ಯುತ್ ಆಘಾತ ಸಂಭವಿಸಿತು. ಆಕೆ ಪ್ರಜ್ಞಾಶೂನ್ಯವಾಗಿದ್ದಳು. ಆಸ್ಪತ್ರೆಗೆ ಸೇರಿಸಲಾಯಿತು. ಆಕೆಯ ಬಲಗೈಯನ್ನು ಭುಜದಿಂದ ಕತ್ತರಿಸಬೇಕಾಯಿತು. ಎಡಗೈ ಬಹುತೇಕ ಕೆಲಸ ಮಾಡ್ತಾ ಇರಲಿಲ್ಲ. ಆಗ ಆಕೆ 10ನೇ ತರಗತಿಯಲ್ಲಿದ್ದಳು. ಬಳಿಕ ಎಡಗೈಯಲ್ಲಿ ಬರೆಯಲು ಪ್ರಾರಂಭಿಸಿದ್ಲು. ನಿಧಾನಕ್ಕೆ ಸ್ಪರ್ಶ ಜ್ಞಾನ ಸಿಗತೊಡಗಿತು. ಪಟ್ಟು ಬಿಡದೆ ಹೋರಾಡಿದ ಆಕೆ ಬಳಿಕ 10ನೇ ತರಗತಿ ಪರೀಕ್ಷೆಗೆ ಹಾಜರಾದಳು ಮತ್ತು ಎಡಗೈಯಲ್ಲಿ ಬರೆದು 92% ಅಂಕ ಪಡೆದಳು.
ದೇಶದಾದ್ಯಂತ ಭಾರೀ ಪ್ರತಿಭಟನೆಗಳಿಗೆ ಕಾರಣವಾಗಿದ್ದ ಕೋಲ್ಕತ್ತಾ ಆರ್ಜಿಕರ್ ವೈದ್ಯಕೀಯ ಕಾಲೇಜಿನ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ನಡೆದು ಇಂದಿಗೆ ಒಂದು ವರ್ಷ. ಇದುವರೆಗೂ ಸರಿಯಾದ ನ್ಯಾಯ ಸಿಕ್ಕಿಲ್ಲ ಎಂದು ಇಂದು ಕೋಲ್ಕತ್ತಾ ಪಾರ್ಕ್ ಸ್ಟ್ರೀಟ್ ಸೇರಿದಂತೆ ಹಲವು ಸ್ಥಳಗಳಲ್ಲಿ ಪ್ರತಿಭಟನೆ ನಡೆದವು. ಪ್ರತಿಭಟನಾಕಾರರ ಮೇಲೆ ಪೊಲೀಸರು ಲಾಠಿ ಪ್ರಹಾರ ನಡೆಸಿದ್ದಾರೆ.
ಕೋಲ್ಕತ್ತಾದ ಆರ್ಜಿಕರ್ ವೈದ್ಯಕೀಯ ಕಾಲೇಜಿನಲ್ಲಿ ತರಬೇತಿ ವೈದ್ಯೆಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ನಡೆದು ಇಂದಿಗೆ ಒಂದು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಮೃತ ವೈದ್ಯ ವಿದ್ಯಾರ್ಥಿಗೆ ನ್ಯಾಯಕ್ಕಾಗಿ ಒತ್ತಾಯಿಸಿ ವಿದ್ಯಾರ್ಥಿ ಸಂಘಟನೆಗಳು ಹಾಗೂ ವಿರೋಧ ಪಕ್ಷವಾದ bjp ರಾಜ್ಯಾದ್ಯಂತ ಪ್ರತಿಭಟನೆಗಳನ್ನು ಹಮ್ಮಿಕೊಂಡಿದ್ದವು. ಇದರೊಂದಿಗೆ ಬಂಗಾಳದ ರಾಜ್ಯ ಸಚಿವಾಲಯವಾದ ನಬನ್ನಾಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದವು. ಈ ಪ್ರತಿಭಟನೆಯು ಹಿಂಸಾರೂಪ ತಾಳಿದ ಕಾರಣ ಕೋಲ್ಕತ್ತಾ ಪೊಲೀಸರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಜನಸಮೂಹದ ಮೇಲೆ ಲಾಠಿ ಪ್ರಹಾರ ನಡೆಸಿದ್ದಾರೆ. ಜೊತೆಗೆ bjp ನಾಯಕರಾದ ಸುಭೇಂದು ಅಧಿಕಾರಿ, ಅಗ್ನಿಮಿತ್ರ ಪಾಲ್, ಶಂಕರ್ ಘೋಷ್, ಅಶೋಕ್ ದಿಂಡಾ ಅವರನ್ನ ಬಂಧಿಸಿದ್ದಾರೆ.
ಜಮ್ಮು ಕಾಶ್ಮೀರದ ಮಾಜಿ ರಾಜ್ಯಪಾಲ ಸತ್ಯಪಾಲ್ ಮಲಿಕ್ ಮತ್ತು ಮಾಜಿ ಉಪರಾಷ್ಟ್ರಪತಿ ಜಗದೀಪ್ ಧಂಕರ್ರನ್ನು ಪಕ್ಷ ನಡೆಸಿಕೊಂಡ ರೀತಿಯನ್ನು ಸಾರ್ವಜನಿಕವಾಗಿ ಟೀಕಿಸಿದ್ದಕ್ಕಾಗಿ bjpಯ ರಾಜಸ್ಥಾನ ಘಟಕವು ರಾಜ್ಯ ವಕ್ತಾರ ಕೃಷ್ಣಕುಮಾರ್ ಜಾನು ಅವರನ್ನು ಪಕ್ಷದಿಂದ ಉಚ್ಚಾಟಿಸಿದೆ.
ಪಕ್ಷದ ಅಧಿಕಾರಿಗಳ ಪ್ರಕಾರ ಜೂನ್ನಲ್ಲಿ ಆರಂಭವಾದ ಶಿಸ್ತು ಪ್ರಕ್ರಿಯೆಯ ನಂತರ ಈ ಕ್ರಮ ಕೈಗೊಳ್ಳಲಾಗಿದೆ. bjp ರಾಜ್ಯ ಶಿಸ್ತು ಸಮಿತಿಯ ಅಧ್ಯಕ್ಷ ಓಂಕಾರ್ ಸಿಂಗ್ ಲಕ್ವತ್ ಜೂನ್ 20ರಂದು ಕೃಷ್ಣಕುಮಾರ್ ಜಾನು ಇವರ ಹೇಳಿಕೆಗಳಿಗೆ ವಿವರಣೆ ಕೋರಿ ಶೋಕಾಸ್ ನೋಟಿಸ್ ನೀಡಲಾಗಿತ್ತು ಎಂದು ಹೇಳಿದರು. ಕೃಷ್ಣಕುಮಾರ್ ಜಾನು video ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ವ್ಯಾಪಕವಾಗಿ ಪ್ರಸಾರವಾದ ನಂತರ ವಿವಾದ ಭುಗಿಲೆದ್ದಿತು. ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿದ್ದ ಸತ್ಯಪಾಲ್ ಮಲಿಕ್ ಈ ವಾರದ ಆರಂಭದಲ್ಲಿ ತಮ್ಮ 79ನೇ ವಯಸ್ಸಿನಲ್ಲಿ ನಿಧನರಾದರು. ಉಪಾಧ್ಯಕ್ಷ ಸ್ಥಾನದಿಂದ ಧನ್ಕರ್ ನಿರ್ಗಮಿಸಿದ್ದನ್ನು ಕೃಷ್ಣಕುಮಾರ್ ಜಾನು ಉಲ್ಲೇಖಿಸಿದರು. ಇಬ್ಬರೂ ನಾಯಕರು ಜಾಟ್ ಸಮುದಾಯದವರು ಎಂಬುದು ಗಮನಾರ್ಹ.
ಗಾಜಾದಲ್ಲಿ ಇಸ್ರೇಲ್ನ ಕ್ರೌರ್ಯವನ್ನು ಕೊನೆಗೊಳಿಸುವುದಕ್ಕೆ ಜಮಾತೆ ಇಸ್ಲಾಮಿ ಹಿಂದ್ ತನ್ನ ಮಿತಿಯಲ್ಲಿ ನಿರಂತರ ಪ್ರಯತ್ನದಲ್ಲಿ ತೊಡಗಿಸಿಕೊಂಡಿದೆ. ಈ ಮೊದಲು ಯುರೋಪಿಯನ್ ಯೂನಿಯನ್ ಮತ್ತು ಗಾಂಬಿಯಾದ ರಾಯಭಾರಿಗಳನ್ನು ಭೇಟಿಯಾಗಿದ್ದ ಜಮಾತೆ ಇಸ್ಲಾಮಿ ಹಿಂದ್ ನಿಯೋಗ ಇದೀಗ ಮಲೇಷ್ಯಾ ಮತ್ತು ಈಜಿಪ್ಟ್ ರಾಯಭಾರಿಗಳನ್ನು ಭೇಟಿಯಾಗಿ ಗಾಜಾ ಸಂಕಟಕ್ಕೆ ಕೊನೆ ಹಾಡುವುದಕ್ಕೆ ಇಸ್ರೇಲ್ ಮೇಲೆ ಒತ್ತಡ ಹಾಕುವಂತೆ ಮನವಿ ಮಾಡಿದೆ.
ಜಮಾತೆ ಇಸ್ಲಾಮಿ ಹಿಂದ್ ರಾಷ್ಟ್ರೀಯ ಅಧ್ಯಕ್ಷ ಸೈಯದ್ ಸಹದತುಲ್ಲಾ ಹುಸೈನಿ ಅವರ ನೇತೃತ್ವದಲ್ಲಿದ್ದ ತಂಡ ವಿವಿಧ ಧಾರ್ಮಿಕ ಸಂಘಟನೆಗಳ ಪ್ರತಿನಿಧಿಗಳನ್ನು ಒಳಗೊಂಡಿತ್ತು. ಎರಡು ಬೇರೆ ಬೇರೆ ತಂಡಗಳಾಗಿ ಎರಡು ರಾಷ್ಟ್ರಗಳ ರಾಯಭಾರಿಗಳನ್ನು ನಿಯೋಗ ಭೇಟಿ ಮಾಡಿತು. ಈಜಿಪ್ಟ್ ರಾಯಭಾರಿ ಕಮಲ್ ಜಾಹಿದ್ ಜಲಾಲ್ ಅವರನ್ನ ಭೇಟಿಯಾಗುವುದಕ್ಕೆ ತೆರಳಿದ ನಿಯೋಗದಲ್ಲಿ ಹುಸೇನಿ ಅವರಲ್ಲದೆ ಜಮಿಯತೆ ಅಹಲೆ ಹದೀಸ್ ಹಿಂದ್ನ ಅಧ್ಯಕ್ಷ ಮೌಲಾನಾ ಅಸ್ಗರ್ ಅಲಿ ಇಮಾಮ್ ಮೆಹದಿ ಸಲಫಿ, ಜಮಾತೆ ಇಸ್ಲಾಮಿ ಹಿಂದ್ ರಾಷ್ಟ್ರೀಯ ಉಪಾಧ್ಯಕ್ಷ ಅಮೀನ್ ಉಲ್ ಹಸನ್, ಅಡ್ವೊಕೇಟ್ ಅನೀಸ್ ರೆಹಮಾನ್ ಮತ್ತಿತರರು ಇದ್ದರು. ಇಂಡೋನೇಷ್ಯಾದ ರಾಯಭಾರಿಯನ್ನು ಭೇಟಿಯಾಗುವ ನಿಯೋಗದ ನೇತೃತ್ವವನ್ನು ಸೈಯದ್ ಹುಸೇನಿ ವಹಿಸಿದ್ದರು. ಅವರ ಜೊತೆ ಅಮೀನ್ ಹಸನ್, ಎಸ್ಐಒ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅಡ್ವೊಕೇಟ್ ಅನಿಸುರ್ ರೆಹಮಾನ್ ಮುಂತಾದವರು ಇದ್ದರು. ಈ ಇಬ್ಬರು ರಾಯಭಾರಿಗಳೊಂದಿಗೆ ನಿಯೋಗ ಮಾತುಕತೆ ನಡೆಸಿದೆ. ಗಾಜಾದ ಮೇಲೆ ಇಸ್ರೇಲ್ ದಾಳಿಯನ್ನು ಕೊನೆಗೊಳಿಸುವುದಕ್ಕೆ ಎರಡೂ ರಾಷ್ಟ್ರಗಳು ಇಸ್ರೇಲ್ ಮೇಲೆ ಒತ್ತಡ ಹಾಕುವುದಕ್ಕೆ ವಿನಂತಿಸಿದೆ. ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದು ವರದಿಯಾಗಿದೆ.
ಜಾಗತಿಕ ಒತ್ತಡವನ್ನು ಲೆಕ್ಕಿಸದೆ ಗಾಜಾದ ಅತಿ ದೊಡ್ಡ ನಗರವನ್ನು ವಶಪಡಿಸಿಕೊಳ್ಳಲು ಇಸ್ರೇಲ್ ಮುಂದಡಿ ಇಟ್ಟಿದೆ. ಅದಕ್ಕಾಗಿ ಭೂದಾಳಿಯನ್ನು ಆರಂಭಿಸಿದೆ. ಇದರೊಂದಿಗೆ 10 ಲಕ್ಷ ಫಲಸ್ತೀನಿಯರ ಭವಿಷ್ಯ ಅಪಾಯಕಾರಿಯಾಗಿ ಮಾರ್ಪಟ್ಟಿದೆ.
ಗಾಜಾವನ್ನ ವಶಪಡಿಸುತ್ತೇನೆ ಎಂದು ನೇತನ್ಯಾಹು ಈಗಾಗಲೇ ಘೋಷಿಸಿದ್ದಾರೆ. ಅದರ ಭಾಗವಾಗಿ ಮುಖ್ಯ ನಗರವನ್ನು ವಶಪಡಿಸಿಕೊಳ್ಳಲು ಕಾರ್ಯಾಚರಣೆ ಶುರುಬಿಟ್ಟಿದ್ದಾರೆ. ಈಗಾಗಲೇ ನೇತನ್ಯಾಹು ಅವರ ಯೋಜನೆಗೆ ವಿಶ್ವವ್ಯಾಪಕವಾಗಿ ವಿರೋಧ ವ್ಯಕ್ತವಾಗಿದೆ. ಇಸ್ರೇಲ್ಗೆ ಎರಡನೇ ಅತಿದೊಡ್ಡ ಆಯುಧ ವಿತರಕರಾದ ಮತ್ತು ಯುರೋಪಿನ ಅತಿದೊಡ್ಡ ಶಕ್ತಿಯಾದ ಜರ್ಮನಿ ಈಗಾಗಲೇ ಪ್ರಬಲ ವಿರೋಧವನ್ನು ವ್ಯಕ್ತಪಡಿಸಿದೆ. ಅದು ತನ್ನ ಆಯುಧ ವಿತರಣೆಯನ್ನು ಸ್ಥಗಿತಗೊಳಿಸಿದೆ. ಈ ಕಾರ್ಯಾಚರಣೆ ನಡೆಸಬೇಕಾದರೆ ಜನರನ್ನ ಬೇರೆಡೆಗೆ ಸಾಗಿಸಬೇಕಾಗುತ್ತದೆ. ಈಗಾಗಲೇ ಹಲವು ಬಾರಿ ಅತ್ತಿತ್ತ ವಲಸೆ ಹೋಗಿ ಹೈರಾಣಾಗಿರುವ ಫಲಸ್ತೀನಿಯರು ಇನ್ನೊಂದು ವಲಸೆಯನ್ನು ತಾಳಿಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳಲಾಗುತ್ತಿದೆ. ಹಸಿವೆ ಮತ್ತು ಔಷಧಗಳ ಕೊರತೆಯಿಂದ ಸಾಮೂಹಿಕ ಮರಣಗಳು ಸಂಭವಿಸುತ್ತಿವೆ. ಇಸ್ರೇಲ್ನ ಜನಾಂಗ ನಿರ್ಮೂಲನಾ ಯೋಜನೆಗೆ ಈ ಕಾರ್ಯಾಚರಣೆಗೆ ಸ್ಪಷ್ಟ ಆಧಾರ ಎಂದು ಹೇಳಲಾಗುತ್ತಿದೆ.
ಇದು ಇವತ್ತಿನ ಸುದ್ದಿ ಸಂಚಯ. ನಿರಂತರವಾಗಿ ನೋಡುತ್ತಾ ಇರಿ Sanmarga News. ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.